ಮಲೆನಾಡು ಭಾಗದಲ್ಲಿ ಅದರಲ್ಲೂ ಬಹುಮುಖ್ಯವಾಗಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಡಾನೆ ಹಾವಳಿ ಮಿತಿ ಮೀರಿದ್ದು, ಅವುಗಳನ್ನು ಓಡಿಸಲು ಪಟಾಕಿ ಹೊಡೆಯುತ್ತಿರುವಂತೆಯೇ ರಾಜ್ಯ ಸರ್ಕಾರ ಸಹ ಶಾಶ್ವತ ಪರಿಹಾರ ಒದಗಿಸದೆ ಕೇವಲ ಮಾತಿನ ಪಟಾಕಿ ಹಾರಿಸುತ್ತಿದೆಯೇನೋ ಎನಿಸುತ್ತಿದೆ ಎಂದು bjp ಮಾಜಿ ಜಿಲ್ಲಾ ಉಪಾಧ್ಯಕ್ಷ ದೀಪಕ್ ದೊಡ್ಡಯ್ಯ ತಿಳಿಸಿದ್ದಾರೆ.
Malnad ಭಾಗದಲ್ಲಿ ವಿಶೇಷವಾಗಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆನೆಗಳ ಹಾವಳಿ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಆನೆ ಏನಂದ್ರೆ ಎಲ್ಲ ಕಾಫಿ, ಅಡಿಕೆ, ಮೆಣಸು ಎಲ್ಲ ತುಳಿದಾಗ್ತಾ ಇದೆ, ಬಾಳೆ ಎಲ್ಲ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ತಾ ಇದೆ ಎಲ್ಲ ಬೆಳೆಗಾರರಿಗೆ. ಜೊತೆಗೆ ಕೂಲಿ ಕಾರ್ಮಿಕರು ಬರೋಕ್ಕಾಗ್ತಾ ಇಲ್ಲ, ಕೂಲಿಗೆ ಜೀವನ ನಡೆಯಲ್ಲ ಅವ್ರಿಗೆ. ಬೆಳೆಗಾರರಿಗೆ ಬೆಳೆ ಈಗ ಕಾಫಿ ಫಸಲು ಬಂದಿದೆ, ಈಗ ಅದು ಕೊಯ್ದು ಮಾರಾಟ ಮಾಡಿ ಇಡೀ ವರ್ಷ ನಡೆಸ್ಬೇಕು ಅವ್ರಿಗೆ, ಅದನ್ನು ಕೊಯ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಆನೆದು ಭಯ. ಈಗಾಗಲೇ ಮೂಡಿಗೆರೆ ಕ್ಷೇತ್ರದಲ್ಲಿ ನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆನೆ ತುಳಿತಕ್ಕೊಳಪ ಒಳಗಾಗಿ ನಾಲ್ಕು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆ ವಿಷಯವಾಗಿ ನಾವು ಸಾಕಷ್ಟು ಸಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಸರ್ಕಾರಕ್ಕೆ, ಇವನ್ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ವಿ. ತಮ್ಗೆ ಗೊತ್ತಿದೆ, ಡಿ ಬಿ ಚಂದ್ರೇಗೌಡರ ಒಂದು ಇದ್ರ ದಿನ, ಸಾವಿನ ದಿನ ಡಿ ಚೀಫ್ ಮಿನಿಸ್ಟ್ರು ನನ್ನ ಜೊತೆನೆ ಫೋನಲ್ಲಿ ಮಾತಾಡಿದರು. ಇಲ್ಲ, ನಾವು ಅರಣ್ಯ ಮಂತ್ರಿಗಳು ಕಳಿಸ್ತೀವಿ, ಅದಕ್ಕೊಂದು ಶಾಶ್ವತ ಪರಿಹಾರ ಹುಡ್ಕೋಣ ಅಂತ. ಇದುವರೆಗೂ ಕೇವಲ ಅರಣ್ಯ ಇಲಾಖೆಯವರು ಪಟಾಕಿ ಹೊಡಿಸಿ ಪಟಾಕಿ ಹೊಡಿಸಿ ಆನೆಗಳನ್ನ ಓಡಿಸ್ತಾ ಇದ್ದಾರೆ. ಅದೇ ಥರ ಮುಖ್ಯಮಂತ್ರಿಗಳಿರ್ಬೋದು, ಅರಣ್ಯ ಸಚಿವರು ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಬರೀ ಪಟಾಕಿ, ಮಾತಿನ ಪಟಾಕಿ ಮುಖಾಂತರ ಜನರಿಗೆ ಮರಳು ಮಾಡ್ತಾ ಇದ್ದಾರೆ. ಈ ಆನೆ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಈ ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಶಾಶ್ವತ ಅಂದ್ರೆ ಆನೆ ದಾಳಿಗೆ ದಾಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಅದು ಬಹಳ ವಿಷಾದಕರ, ಅದು ಬಹಳ ಎಲ್ರಿಗೂ ತುಂಬ ನೋವಾಗಿದೆ ಅನ್ನುವಂಥ ಮಾತು. ನಾನು ಹೇಳ್ತೆ, ಕೂಲಿ ಕಾರ್ಮಿಕರು ಬರೋಕ್ಕಾಗ್ತಾ ಇಲ್ಲ ತೋಟಕ್ಕೆ, ಹಾಗೇನೆ ಶಾಲಾ ಮಕ್ಕಳು ಶಾಲೆ ಕಾಲೇಜುಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ. ಬಹಳ ದಿನನಿತ್ಯ ಅವ್ರ ಕ ಜೀವವನ್ನು ಕೈಯಲ್ಲಿ ಇಟ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೇವಲ ಅವ್ರ ತೋಟಕ್ಕೆ ಬರೋದು, ಉಸ್ತುವಾರಿ ಮಾಡೋದು, ಹೋಗೋದಾಗಿದೆ ಬಿಟ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಅನ್ನೋದನ್ನ ಮರ್ತ್ಬಿಟ್ಟಿದ್ದಾರೆ ಅವರು. ಅವರು ಕೇವಲ ಅವ್ರ ತೋಟಕ್ಕೆ ಬರೋದು, ತೋಟದ ಉಸ್ತುವಾರಿ ಮಾಡೋದು, ಹೋಗೋದು. ಆದರೆ ಜಿಲ್ಲಾ ಉಸ್ತುವಾರಿ ಅನ್ನೋದನ್ನ ಮರೆತು ಅವರು ಬಹಳ ಉದಾಸೀನ ತೋರ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಮನವಿ ಮಾಡ್ತೀರಿ, ಉಸ್ತುವಾರಿ ಸಚಿವರು ಬೇರೆ ಮಾಡಿ, ನಮ್ಗೆ ಇಲ್ಲಿ ಬರುವಂಥವ್ರು ಸ್ಪಂದಿಸೋರನ್ನ ಉಸ್ತುವಾರಿ ಸಚಿವರು ಮಾಡಿ ಅನ್ನುವಂಥದ್ದು ಬಿ ಜೆ ಪಿ ಒಂದು ಆಗ್ರಹ ಆಗಿದೆ.
ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಕುಸಿದಿದೆ ಎಂಬುದನ್ನು ಅರಿತ ಹೊರ ರಾಜ್ಯದ ದುಷ್ಕರ್ಮಿಗಳು ಹಗಲು ಹೊತ್ತಿನಲ್ಲಿ ರಾಜ್ಯದಲ್ಲಿ ಈ ರೀತಿ ಕೊಲೆ ಸುಲಿಗೆ ಮುಂದಾಗಿದ್ದಾರೆ. ಆದರೆ ಪರಿಸ್ಥಿತಿಯ ಗಂಭೀರತೆ ಅರಿಯದೆ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ ಹಾಗೂ ಶಾಸಕರು ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಎಂಬ ಕುರ್ಚಿ ಕಿತ್ತಾಟದಲ್ಲಿ ಮಗ್ನರಾಗಿದ್ದಾರೆ ಎಂದರು.
ಪರಿಹಾರ ಕಂಡುಹಿಡಿಯಲಿಕ್ಕೆ ಉದಾಸೀನ ಮಾಡ್ತಾರೆ. ಇಡೀ ಕರ್ನಾಟಕದಲ್ಲಿ ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದಿದೆ. ಇವತ್ತು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ನೋಡ್ತಾ ಇದೀವಿ ನಾವು, ಬೀದರಲ್ಲಿ ಎ ಟಿ ಎಂ ಆಡುವಾಗಲೇ ಎ ಟಿ ಎಂ ಹಣವನ್ನ ಒಬ್ಬನ ಶೂಟ್ ಮಾಡಿ ಎತ್ಕೊಂಡೋದ್ರು. ಉಳ್ಳಾಲದಲ್ಲಿ ಬ್ಯಾಂಕನ್ನೇ ದರೋಡೆ ಮಾಡಿದ್ರು. ನಿನ್ನೆ ಮೈಸೂರು ಹತ್ರ ಒಂದು ಕಾರನ್ನು ಅಡ್ಡ ಹಾಕಿ ದರೋಡೆ ಮಾಡಿದ್ದಾರೆ. ಇದು ಏನ್ ತೋರಿಸುತ್ತೆ ಅಂದ್ರೆ, ಹೊರ ರಾಜ್ಯದ ಕಳ್ಳರು ನಮ್ಮ ರಾಜ್ಯಕ್ಕೆ ಬಂದು ದರೋಡೆ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಗೃಹ ಮಂತ್ರಿಗಳು ಎಫಿಷಿಯೆಂಟ್ ಇಲ್ಲ, ಸರ್ಕಾರ ಸತ್ತೋಗಿದೆ. ಇದ್ರ ಜೊತೆಗೆ ಬಹಳ ನೋವು ನೋವಾಗುವಂಥದ್ದು, ಹಸುಗಳ ಕೆಚ್ಚಲನ್ನು ಕೊಯ್ತಾ ಇದ್ದಾರೆ, ಕರುಗಳ ಕತ್ತನ್ನು ಕಡಿಸ್ತಾ ಕಡಿತಾ ಇದ್ದಾರೆ, ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ಇದು ಯಾವ ಸೀಮೆ ಸರ್ಕಾರ? ಏನ್ ಮಾಡ್ತಾ ಇದ್ದೀರಾ? ಹಿಂದೂಗಳ ಆರಾಧ್ಯ ದೇವ ಗೋವು, ಅದ್ರ ಕೆಚ್ಚಲು ಕೊಯ್ತಾರಂದ್ರೆ ಏನರ್ಥ? ನಾವ್ ಹೇಗೆ ಸಹಿಸ್ಕೊಳ್ತಾರೆ ಹಿಂದೂಗಳು? ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರು ಕೇವಲ ಯಾರು ಮುಖ್ಯಮಂತ್ರಿ ಮಾಡಬೇಕು, ಯಾರು ಪಕ್ಷದ ಅಧ್ಯಕ್ಷ ಮಾಡಬೇಕು ಅನ್ನುವಂಥ ಗೊಂದಲದಲ್ಲಿ ಇದ್ದಾರೆ ಬಿಟ್ರೆ, ದೇ ರಾಜ್ಯದ ಕಾನೂನು ಸುವ್ಯವಸ್ಥೆ ಮಾಡಬೇಕು, ಜನಸಾಮಾನ್ಯ ರಕ್ಷಣೆ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನ ಕಡೆ ಸಂಪೂರ್ಣ ವಿಫಲರಾಗಿದ್ದಾರೆ. ಇದು ಬಹಳ ವಿಷಾದನೀಯ, ದುರದೃಷ್ಟಕರ ಅಂತೇಳಿ ನಮ್ಗನ್ಸುತ್ತೆ.
ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಅಂಗವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಅಧಿವೇಶನಕ್ಕೆ ಬಂದು ಅಧ್ಯಕ್ಷತೆ ವಹಿಸಿದ್ದು ಈ ದೇಶದ ಸ್ವಾತಂತ್ರ್ಯಕ್ಕೆ ಜನರನ್ನು ಬಡಿದೆಬ್ಬಿಸುವ ಒಂದು ಪ್ರಯತ್ನವಾಗಬೇಕಿತ್ತು. ರಾಜ್ಯ ಕಾಂಗ್ರೆಸ್ ಪಕ್ಷ ಇದನ್ನು ಕೇವಲ ಕಾಂಗ್ರೆಸ್ ಪಕ್ಷದ ಹಿರಿಮೆ ಮಾತ್ರ ಎಂದು ಬಿಂಬಿಸಲು ಮುಂದಾಗಿದೆ. ತನ್ನ ಖಜಾನೆ ಖಾಲಿಯಾಗಿದ್ದರೂ ಸಹ ಸರ್ಕಾರದ ವೆಚ್ಚದಲ್ಲಿ ಪುಟಗಟ್ಟಲೆ ಜಾಹೀರಾತು ನೀಡಿ ದುಂಬಿ ವೆಚ್ಚ ಮಾಡುತ್ತಿರುವುದು ಖಂಡನೀಯ ಎಂದರು.
ಹಾಗೇನೆ ನಿಮ್ಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನಕ್ಕೋಸ್ಕರ ಬೆಳಗಾವಿಗೆ ಬೆಳಗಾವಿಯಲ್ಲಿ ನಡೆದಂಥ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ರು. ಆಗಿದ್ದಂಥ ಕಾಂಗ್ರೆಸ್ಸು ರಾಷ್ಟ್ರೀಯ ಕಾಂಗ್ರೆಸ್ಸು ಭಾರತದ ಸ್ವಾತಂತ್ರ್ಯ ಹೋರಾಟ ಮಾಡಿತ್ತು. ಅದರ ಅಧ್ಯಕ್ಷರಾದ ಗಾಂಧೀಜಿಯವರು ಬಂದು ಅಧ್ಯಕ್ಷತೆ ವಹಿಸಿ ನಮಗೆಲ್ಲ ಹೆಮ್ಮೆ ಇದೆ, ಗೌರವ ಇದೆ.
ಸ್ವತಂತ್ರ ಬಂದ ತಕ್ಷಣ ಗಾಂಧೀಜಿ ಅವರು ಹೇಳಿದ್ರು, ಈ ರಾಷ್ಟ್ರೀಯ ಕಾಂಗ್ರೆಸ್ಸನ್ನ ಏನು ನಿಷ್ಕ್ರಿಯಗೊಳಿಸ್ಬೇಡ, ವಿಸರ್ಜನೆ ಮಾಡೋಣ, ಇದು ರಾಜಕೀಯ ಪಕ್ಷ ಮುಂದುವರಿಬಾರ್ದು ಅನ್ನೋದು ಅವ್ರ ಆಗ್ರಹ ಆಗಿತ್ತು. ಆದರೆ ಕಾಂಗ್ರೆಸ್ನವರು ಸ್ವಾರ್ಥಕ್ಕಾಗಿ, ಅಧಿಕಾರದ ಲಾಲಸೆಗಾಗಿ ಕಾಂಗ್ರೆಸ್ಸನ್ನು ಮುಂದುವರಿಸ್ಕೊಂಡು ಬಂದು ಇವತ್ತು ಏನು ಬೆಳಗಾಮಲ್ಲಿ ಅಧಿವೇಶನ ಮಾಡ್ತಾ ಇದ್ದಾರೆ, ಗಾಂಧೀಜಿಯವರ ಫೋಟೋ ಜೊತೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋಗ್ತಾರೆ, ನಾಚಿಕೆ ಆಗಲ್ವಾ? ಅವ್ರ ಜೊತೆ ಫೋಟೋ ಹಾಕಿದ್ದೀರಾ? ಸರ್ಕಾರದ ಹಣದಲ್ಲಿ ಸರ್ಕಾರದ ಹಣದಲ್ಲಿ ಪುಟಗಟ್ಟಲೆ ಏನು ಜಾಹೀರಾತು ನೀಡಿ ಗಾಂಧೀಜಿಯವ್ರ ಜೊತೆ ನಡಿಗೆಯ ಥರ ಹಾಕಿರುವಂಥದ್ದು ಇಡೀ ಕರ್ನಾಟಕ ಜನ ತಲೆ ತಗ್ಗಿಸುವಂತೆ ಮಾಡಿದೆ. ಇದು ಕಾಂಗ್ರೆಸ್ನವರ ನೀಚ ಕ್ರಿಯೆ. ಇದು ಇಡೀ ಬಿ ಜೆ ಪಿ ಕರ್ನಾಟಕ ವಿರೋಧಿಸ್ತದೆ. ನೀವು ನಾವು ಗಾಂಧೀಜಿಯವ್ರನ್ನ ಗೌರವಿಸ್ತೇವೆ. ಅವರ ಹೋರಾಟ ಸ್ವಾತಂತ್ರ್ಯಕ್ಕಾಗಿತ್ತು. ನೀವಿವತ್ತು ಅವರ ಹೆಸರು ಹೇಳ್ಕೊಂಡು ಅವ್ರ ಜೊತೆ ಹೆಜ್ಜೆ ಹಾಕ್ದಂಗೆ ಫೋಟೋ ಹಾಕೊಂಡಿರುವಂಥದ್ದು, ಪುಟಗಟ್ಟಲೆ ಸರ್ಕಾರಿ ವೆಚ್ಚದ ಆ ಜಾಹೀರಾತು ಕೊಟ್ಟು ಸರ್ಕಾರಿ ದುಡ್ಡಲ್ಲಿ ಅಲ್ಲಿ ತಮ್ಮ ಬೇಳೆಕಾಳು ಬೇಯಿಸಲಿಕ್ಕೆ ಅಧಿಕಾರದ ಏನು ಏನು ಅಧಿಕಾರ ಬಳಸ್ಲಿಕ್ಕೆ ಸರಿ ಆಗ್ತಾ ಇಲ್ಲ. ಅದು ಜನರನ್ನ ಮಂಕುಗೊಳಿಸ್ಲಿಕ್ಕೋಸ್ಕರ ಮಾಡ್ತಾ ಇರೋ ಕಾರ್ಯ ಇದು. ಇದನ್ನು ಬಿ ಜೆ ಪಿ ವಿರೋಧಿಸ್ತದೆ. ರಾಷ್ಟ್ರಪಿತ ಅವ್ರಿಗೆ ನಮ್ಮ ಗೌರವ ಇದೆ. ಕಾಂಗ್ರೆಸ್ ಪಕ್ಷದ ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಶಿವಕುಮಾರ್ ಅವರು ಇನ್ನಾದರೂ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಲಿ, ಇಲ್ಲಿನ ಕಾನೂನು ವ್ಯವಸ್ಥೆಯನ್ನು ಸರಿಯಾಗಿ ನಡೆಸ್ಕೊಡ್ಲಿ, ಜನಸಾಮಾನ್ಯರಿಗೆ ಸಹಕಾರ ನೀಡಲಿ, ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಹರಿಸಲಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಆಗ್ರಹಿಸ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ವಕ್ತಾರ ಹಿರೇಮಗಳೂರು ಪುಟ್ಟಸ್ವಾಮಿ, ಮುಖಂಡ ಸಂದೀಪ್, ಅರವಿಂದ್ ರೆಡ್ಡಿ, ಶಂಕರ್, ಮಧು, ನಂದೀಶ್ ಮದಕರಿ ಉಪಸ್ಥಿತರಿದ್ದರು.